ನೋಡಿ, ನೈಸರ್ಗಿಕವಾಗಿ ಒಳ್ಳೆ ಜಾಗ ಹುಡುಕುವಂಥದ್ದು ಇದು ಒಂದು ವಿಶೇಷವಾದ ಪ್ರಶ್ನೆ. ಯಾಕೆ ಅಂದರೆ ಇದಕ್ಕೊಂದು ಸ್ಪೆಷಲ್ ಅರ್ಥ ಇದೆ. ಒಂದೊಂದು ಊರಿಗೆ ಹೋದಾಗ, ಈಗ ನಾವು ಮಂಗಳೂರಿಗೆ ಹೋದ್ವಿ ಅಂತ ಅನ್ಕೊಂಡ್ರೆ ಅಲ್ಲಿ ಏನಾಗತ್ತೆ, ತುಂಬ ಅಪ್ ಆ್ಯಂಡ್ ಡೌನ್ಸು, ಜಾಗನೇ ಹಾಗೆ ಅಲ್ಲಿ. ಈಗ ನಾವು ಮಡಿಕೇರಿಗೆ ಹೋದ್ರೂ ತುಂಬ ಅಪ್ ಆ್ಯಂಡ್ ಡೌನ್ಸು, ಜಾಗನೇ ಹಾಗೆ ಅಲ್ಲಿ, ನೈಸರ್ಗಿಕವಾಗಿ ಜಾಗನೇ ಹಾಗಾಗಿರುತ್ತೆ. ಅದೇ ನಾವು ಉತ್ತರ ಕರ್ನಾಟಕದ ಕಡೆಗೆ ಹೋದ್ರೆ, ರಾಯಚೂರು, ಕಾಳಗಿ, ಕುಷ್ಟಗಿ, ಹನುಮಸಾಗರ, ಬೆಳಗಾವಿ, ಗುಲ್ಬರ್ಗ ಹೋದ್ರೆ ಕರ್ನಾಟಕದಲ್ಲಿ ಅಥವಾ Bengaluru ಲ್ಲಿ ಎಷ್ಟೊಂದು ಏರಿಯಾಗಳು ಲೆವೆಲ್ ಏರಿಯಾಗಳು ಅಂತ ಇದೆ. ಈ ನೈಸರ್ಗಿಕವಾಗಿ ಜಾಗ ಹುಡ್ಕೋದು ಒಂದು ಸ್ಪೆಷಾಲಿಟಿ. ಅದು ಮಾಡುವವರು, Site ಮಾಡುವವರು ಆ ರೀತಿ ಚಂದ ಮಾಡಿದ್ರೆ ನಂಗೆ ತುಂಬಾ ಸಂತೋಷ. ಆದ್ರೆ ಎಲ್ಲರೂ ಹಾಗೆ ಮಾಡೋದಿಲ್ಲ. ಅದು ಈ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಸೈಟ್ಗಳಂತ ಮಾಡಿರ್ತಾರೆ. ಆವಾಗ ನಾವೇನ್ ಮಾಡ್ತೀವಿ, ನೈಸರ್ಗಿಕವಾಗಿ ಈಸ್ಟ್ ಫೇಸಿಂಗ್ ಬೇಕು ಅಂತ ಹುಡುಕ್ತೀವಿ, ನಾರ್ತ್ ಫೇಸಿಂಗ್ ಅಂತ ಹುಡುಕ್ತೀವಿ. ಕಾಸ್ಟ್ಲಿ ಸಫಿಸ್ಟಿಕೇಟೆಡ್ ಏರಿಯಾ Bengaluru ಲ್ಲಿ ಇಂದಿರಾನಗರದಲ್ಲಿ ಬೇಕು ಅಂತೀವಿ, JP ನಗರದಲ್ಲಿ ಬೇಕು ಅಂತೀವಿ, ಸದಾಶಿವನಗರದಲ್ಲಿ ಬೇಕು ಅಂತೀವಿ, HSR ಲೇಔಟಲ್ಲಿ ಬೇಕು ಅಂತೀವಿ. ಆದರೆ ಎಲ್ಲ ನಮಗೆ ಬೇಕಾದಂಗೆ ಸಿಗೋದಿಲ್ಲ. ಸಿಕ್ಕಿದ್ರು ಅದು ಭಾಳ ಹೈ ಪ್ರೈಸ್ ಇರುತ್ತೆ. ಪಾಪ ಬಡವನಿಗೆ 20-30 Site ತಗೊಳ್ಳೋನಿಗೆ, 20-20 ತಗೊಳ್ಳೋನಿಗೆ ಇದೆಲ್ಲ ಹುಡುಕಕ್ಕೆ ಆ ಥರ ನೈಸರ್ಗಿಕವಾಗಿ ಮಾಡೋಕ್ಕಾಗೋದಿಲ್ಲ. ಆದ್ರೂ ನಾವು ನಮ್ಮ ಜಾಣತನದಲ್ಲಿ ಒಂದು ಒಳ್ಳೆ ಫೇಸಿಂಗ್, ಒಂದು ಒಳ್ಳೆ ಡಿಗ್ರಿ, 90 ಡಿಗ್ರಿ ಬರುವಂಥದ್ದು ಡಿಗ್ರಿ ಚೆಕ್ ಮಾಡಿಕೊಂಡು ಸಾಧಾರಣವಾಗಿ ನಮಗೆ ಸಾಧ್ಯವಾದಷ್ಟು ಮಟ್ಟಿಗೆ ಒಳ್ಳೊಳ್ಳೆದನ್ನು ಹುಡ್ಕೊಂಡು ತಗೊಳ್ಳೋದು ತುಂಬ ಒಳ್ಳೇದಾದರೂ ಕೂಡ ಯಾವಾಗಲೂ ಇದು ನಡೀತೆ ಅಂತ ಹೇಳಕ್ಕಾಗೋದಿಲ್ಲ. ಅದು ಜಮೀನಲ್ಲಿ ಕಟ್ ಮಾಡ್ಕೊಳ್ಳುವಾಗ ನಾವು ಚಂದ ಕಟ್ ಮಾಡ್ಕೋಬೋದು. ಒಂದು 30-40 ಬೇಕೋ ಅಥವಾ ಒಂದು 40-60 ಥರ ಬೇಕೋ ಅಥವಾ 80-80 ಬೇಕು ಅಂತ ಜಮೀನಲ್ಲಿ ಕಟ್ ಮಾಡ್ಕೊಂಡು ನಾವು ಮನೆ ಕಟ್ಕೋಬಹುದು. ಅಲ್ಲಿ ನೈಋತ್ಯ ಮೂಲೆಯಲ್ಲೇ ನಮ್ದೊಂದು ಜಾಗ ಸೆಲೆಕ್ಟ್ ಮಾಡಿ ಕಟ್ಕೋಬಹುದು. ಬಟ್ Site ಸೆಲೆಕ್ಟ್ ಮಾಡುವಾಗ ಇನ್ನೊಂದು ಜನಗಳಿಗೆ ಈ ರೋಡ್ ಫೇಸಿಂಗ್ ಅಲ್ಲಿ ತುಂಬಾ ಕನ್ಫ್ಯೂಷನ್ ಇದೆ. ಎಕರೆಗಟ್ಟಲೆ ಜಾಗ ಹಳ್ಳಿಯಲ್ಲಿ ತಗೊಳ್ಳೋನು ಎತ್ತಿನ ಗಾಡಿ ಹೋಗೋ ರೋಡನ್ನ ನಂದು ಈಸ್ಟ್ ಫೇಸಿಂಗ್ ರೋಡು ಸರ್, ನಂದು ಸೌತ್ ಫೇಸಿಂಗ್ ರೋಡು ಸರ್, ನಂದು ನಾರ್ತ್ ಫೇಸಿಂಗ್ ರೋಡು ಸರ್ ಅಂತ ಹೇಳಬಾರ್ದು. ಯಾಕೆ ಅಂದ್ರೆ ಅದು ರೋಡಿಗೆ ಇಂಪಾರ್ಟೆನ್ಸ್ ಬರೋದಿಲ್ಲ. ಅಲ್ಲಿ ಸಿಟಿಗಳಲ್ಲಿ ಸೈಟ್ಗಳಲ್ಲಿ ಮಾತ್ರ ರೋಡ್ ಫೇಸಿಂಗ್ ಅಂತ ಬರೋದು. ಸಣ್ಣ ಸಣ್ಣ Site ಆದಾಗ ಮಾತ್ರ ರೋಡ್ ಅಂತ ಬರೋದು. ಎಲ್ಲರಿಗೂ ರೋಡ್ ಅಂತ ಏನು ಬರೋದಿಲ್ಲ. ಈ ರೋಡ್ ಫಾರ್ಮೇಶನ್ ಅಂತ ಸುಮಾರು ಕಳೆದ ಒಂದು 100-120 ವರ್ಷದಿಂದ ಈಚೆಗೆ ಬಂತು ಬಿಟ್ರೆ, ಅದ್ರ ಮೊದಲು ಟೋಟಲ್ ಜಮೀನಲ್ಲಿ ಬೇಕಾದಂಗೆ ಜಾಗ ಸೆಲೆಕ್ಟ್ ಮಾಡ್ಕೊಂಡು ಕಟ್ಟುವಂತ ಪದ್ಧತಿ. ಹಾಗಾಗಿ ನೈಸರ್ಗಿಕವಾಗಿ ಅಥವಾ ದಿನನಿತ್ಯದ ಬಳಕೆಯಲ್ಲಿ ನಾವು ಒಳ್ಳೆ ಜಾಗ ಸೆಲೆಕ್ಟ್ ಮಾಡೋದು ಅಂದ್ರೆ ಫೇಸಿಂಗ್ ಅಂತ ನೋಡಿ, ಡಿಗ್ರಿನ ನೋಡಿ ಸೆಲೆಕ್ಟ್ ಮಾಡಬೇಕಾಗತ್ತೆ. ಇದು ಬಹಳ ಮುಖ್ಯ.